ಗೃಹಲಕ್ಷ್ಮಿಯ 21 22ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರಿ ಗೈಸ್. ಈ ವಿಡಿಯೋ ಕೊನೆ ತನಕ ನೋಡಿ. ಗೃಹಲಕ್ಷ್ಮಿ ಸ್ಕೀಮ್ ರಿಲೀಸ್ ಅಮೌಂಟ್ ಅಂತ ಟೈಪ್ ಮಾಡಿ. ಈಗ ನೋಡಿ, ತಳಗಡೆ ಸ್ವಲ್ಪ ಬನ್ನಿ. ಈ ವಿಡಿಯೋ ಕೊನೆ ತನಕ ನೋಡಿ, ಇಲ್ಲಾಂದರೆ ನಿಮಗೆ ಅರ್ಥ ಆಗಲ್ಲ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, 21 22 ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಸ್ವಲ್ಪ ತಳಗೆ ಬನ್ನಿ. ನೋಡಿ, 21ನೇ ರಿಲೀಸ್ ಡೇಟ್. ನೋಡಿ, ಇಲ್ಲಿ ಡೇಟ್ ಕಾಣ್ತಾ ಇದೆ, 21, 22 ಮೇ, ಏಪ್ರಿಲ್ ಮೇ ಏನಾರು ರಿಲೀಸ್ ಆಗಿದೆ, ಒಂದು ವೀಕಲ್ಲಿ ಬರ್ಬೋದು. ಹಾಗೆ ಜೂನ್ ಜುಲೈ ಏನೋ ಪೆಂಡಿಂಗ್ ಇದೆ, ಅದು ಇದು ಬಂದಮೇಲೆ ಆ ನಂತರ ಬರುತ್ತೆ ಅಮೌಂಟ್ ಅದು. ನೋಡಿ, ಆಗಸ್ಟ್ 14ರಂದು ರಿಲೀಸ್ ಆಗಿದೆ ಅಮೌಂಟು. 21 22 ಕಂತಿನ ಹಣ ₹4000 ಬರುತ್ತೆ. ಹಾಗೆ ಇಲ್ಲಿ ಕೆಳಗಡೆ ನೋಡಿ, 7 to 15 days from the date of release the receive payment. ಹಾಗಾದರೆ ಆಗಸ್ಟ್ ಲಾಸ್ಟ್ ವೀಕ್ ಒಳಗೆ ಬರುತ್ತೆ. ಹಾಗೆ ಅಲ್ಲಿ ಮೇಲೆ ಕಾಣ್ತಾ ಇದೆಯಲ್ಲ, ಡೌನ್ಲೋಡ್ the DBT app ಅಂತ ಡೌನ್ಲೋಡ್ ಮಾಡಿ ನೀವು ಮನೆಯಲ್ಲಿ ಕೂತು ಸುಲಭವಾಗಿ ಚೆಕ್ ಮಾಡ್ಬೋದು ಸ್ಟೇಟಸ್ಸು, ನಿಮ್ಮ ಗೃಹಲಕ್ಷ್ಮಿ ಅಮೌಂಟ್ ಬಿದ್ದಿದೆಯಲ್ಲ ಅಂತ. ಮೊಬೈಲ್ನಲ್ಲಿ ಕೂಡ ಚೆಕ್ ಮಾಡ್ಬೋದು. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ತಳ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.